Hello everyone, welcome back to my YouTube channel. ನಮ್ಮನೆಗೆ ಗೆಸ್ಟ್ ಬಂದಿದ್ದರು, ನಂದು ನಾದಿನಿ ಮಗಳೆಲ್ಲ, ನಾದಿನಿ ಎಲ್ಲ. ಇವಾಗ ನಾವು ಲಂಚಿಗೆ ಹೊರಗೆ ಹೋಗ್ತಾ ಇದ್ದೇವೆ. ಅದು ಎಲ್ಲಿ ಅಂತ ನಿಮಗೆ ತೋರಿಸ್ತೀನಿ. ಮಂಗಳೂರಲ್ಲಿ ಫೇಮಸ್ ಫಿಶ್ಶಿದ್ದು ಹೋಟೆಲ್ ಉಂಟೊಂದು, ಹೋಟೆಲ್ ನಾರಾಯಣ ಅಂತ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೀವು ಸಹ ಬನ್ನಿ ಲಂಚಿಗೆ ನನ್ನ ಜೊತೆ. ಹಾಗೆ ಹೋಗ್ತಾ ಈಗ ನನ್ನ ಮಗಳು ಕಾಲೇಜಲ್ಲಿದ್ದಾಳೆ, ಅವಳಿಗೆ ಈಗ ಒನ್ ತರ್ಟಿಗೆ ಬಿಡ್ತದೆ ಕಾಲೇಜ್. ಅವಳನ್ನು ಸಹ ಪಿಕ್ ಮಾಡಿ ಹೋಗ್ಬೇಕು ಇವಾಗ. ಇದು ನೋಡಿ, ನಮ್ಮ ಮನೆ ಹತ್ರ ಒಂದು ಕೊರಗಜ್ಜ ಮೂರ್ತಿ ಸಹ ಇದೆ ಆ ಎಂಟ್ರೆನ್ಸಲ್ಲಿ. ದೇವಸ್ಥಾನ ಸಹ ಉಂಟು, ಚಿಕ್ಕದೊಂದು ಗುಡಿ ಉಂಟು ಕೊರಗಜ್ಜಂದು. ತುಂಬ ಸೆಕೆ ಇದೆ ಮಂಗಳೂರಲ್ಲಿ ಈಗ, ಮಧ್ಯಾಹ್ನ ಹೊತ್ತಲ್ಲಿ ಹೊರಗಡೆ ಹೋಗ್ಲಿಕ್ಕೆ ಆಗುದಿಲ್ಲ. ನೋಡಿ, ನನ್ನ ಮಗಳು ಬಂದು ಪಿಕ್ ಮಾಡಿ ಕರ್ಕೊಂಡೋದೆವು ಈಗ. ಈಗ ಅಲ್ಲಿ ಹೋಟ್ಲ್ ಹತ್ರ ಹೋಗ್ತಾ ಇದ್ದೇವೆ. ನೋಡಿ, ಇದೇ ಫೇಮಸ್ ಹೋಟೆಲ್ ನಾರಾಯಣ. ಇಲ್ಲಿ ಮೀನಂದರೆ ತುಂಬ ಫೇಮಸ್ ಮಂಗಳೂರಲ್ಲಿ, ತುಂಬ ಓಲ್ಡ್ ಹೋಟೆಲ್ ಇದು. ಯಾವೆಲ್ಲ ಮೀನು ತಗೊಳ್ತೀವಿ ನೋಡಿ ಇವಾಗ. ತುಂಬ ಕಾಸ್ಟ್ಲಿ ಸಹ ಇಲ್ಲಿ, ಕಾಸ್ಟ್ಲಿ ಅಂದರೆ ತುಂಬ ಕಾಸ್ಟ್ಲಿ. ಒಂದು ಅಂಜಲಿಗೆ ತ್ರೀ ಫಿಫ್ಟಿ ಒಂದು ಪೀಸ್ ಅಂಜಲಿಗೆ. ಮತ್ತು ನಾನೊಂದು ಡಿಸ್ಕೋ ತಗೊಂಡೆ, ಅವರೆಲ್ಲರೂ ಅಂಜಲ್ ತಗೊಂಡ್ರು. ನೀವು ಸಹ ಬನ್ನಿ ಇಲ್ಲಿ, ಟ್ರೈ ಮಾಡಿ ಒಮ್ಮೆ. ತುಂಬ ಟೇಸ್ಟಿಯಾಗಿರ್ತದೆ ಇಲ್ಲಿದ್ದು ಫಿಶ್. ಎಲ್ಲೆಲ್ಲಿಂದ ಬರ್ತಾರೆ ಈ ಹೋಟ್ಲಲ್ಲಿ, ಫಾರಿನರ್ಸ್ ಎಲ್ಲ ಬರ್ತದೆ. ಇಲ್ಲಿದ್ದೊಂದು ಸ್ಟೋರಿ ಇದೆ. ಒಬ್ಬ ಗೈಡ್ ಫಾರಿನರ್ಸ್ ಕಪಲ್ಸನ್ನು ಕರ್ಕೊಂಡು ಹೋಗಿದ್ದಂತೆ ಇಲ್ಲಿಗೆ. ಅವರಿಗೆ ಬಂಗುಡೆ ಮೀನು ತಿನ್ನಿಸಿ ಅವನು ಅಂಜಲ್ ತಿಂದಿದ್ದಂತೆ. ಹೋಟೆಲ್ನವರು ಗೊತ್ತಾಗಿ ಅವನಿಗೆ ಬೈದು ಕಳಿಸಿ ಮತ್ತೆ ಅವರಿಗೆ ಅಂಜಲ್ ಕೊಟ್ಟಂತೆ. ಈಗ ಬೇಗ ಬೇಗ ಮುಗಿಸಿ ನಮಗೀಗ ಸಿಟಿ ಸೆಂಟರಿಗೆ ಸಹ ಹೋಗ್ಲಿಕ್ಕುಂಟು. ಸುಮ್ಮನೆ ಒಂದು ಶಾಪಿಂಗ್ ಚಿಕ್ಕದು. ನೋಡಿ, ಈಗ ಸಿಟಿ ಸೆಂಟರ್ ಮುಟ್ಟಿದ್ದೇವೆ ನಾವು. ಸ್ಪಾರಿಗೆ ಹೋಗ್ತಾ ಇದ್ದೇವೆ. ಸ್ಪಾರಲ್ಲಿ ಸ್ವಲ್ಪ ಅವಳಿಗೆ, ನಾದಿನಿ ಮಗಳಿಗೆ ಏನು ತಗೊಳ್ಲಿಕ್ಕುಂಟು, ಬೆಡ್ಶೀಟ್ ಎಲ್ಲ. ತುಂಬ ಶಾಪಿಂಗ್ ಮಾಡಿದೆವು ನಾವು. ಆಫರ್ ಇದೆ ತುಂಬ ಅಲ್ಲಿ ಸ್ಪಾರಲ್ಲಿ. ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಬಿಡುವುದಿಲ್ಲ, ಆದರೆ ಸಹ ನಾನು ಮಾಡಿದೆ ಸ್ವಲ್ಪ ಸ್ವಲ್ಪ ಮೇಲ್ ಮೇಲ್ಗಡೆ. ನನ್ನ ಮಗಳೊಂದು ಇದು ಡ್ರೆಸ್ಸಿಂಗ್ ಟೇಬಲ್ ಸ್ಟೂಲ್ ತಗೊಂಡ್ಲು.
ಡ್ರೆಸ್ ಎಲ್ಲ ಚೆಂದ ಚೆಂದ ಡ್ರೆಸ್ ಇದೆ ಮಾತ್ರ ಲೇಡೀಸಿಗೆ ತುಂಬ ಆಫರ್ ರೇಟಲ್ಲಿದೆ. ನಾವು ಮುಂಚೆ ಇಲ್ಲೇ ಹೋಗ್ತಿದ್ದೆವು, ಈಗ ಡಿ ಮಾರ್ಟ್ ಬಂದ ಮೇಲೆ ಸ್ವಲ್ಪ ಕಮ್ಮಿ. ಆದರೆ ಆಚೆ ಹೋಗಿದ್ದೇವಲ್ಲ, ಹಾಗಾಗಿ ಇಲ್ಲಿ ಒಂದು ಸುಮ್ಮನೆ ಹೋಗಿ ಒಂದು ರೌಂಡ್ ಅಷ್ಟೇ. ಹೋದ ಮೇಲೆ ಎಂತ ತಗೊಳ್ಳುವ ಅಂತ ಆಗ್ತದೆ, ಮನಸ್ಸು ಬರ್ತದೆ ತಗೊಳ್ಳುವ ತಗೊಳ್ಳುವ ಅಂತ. ಹಾಗೆ ಸ್ವಲ್ಪ ತಕೊಂಡೆ ಬೇಕಾದದ್ದು ವಸ್ತು, ಇಂಪಾರ್ಟೆಂಟ್ ವಸ್ತು ಎಲ್ಲ. ಪಾತ್ರೆಗಳೆಲ್ಲ ತುಂಬ ಚೀಪ್ ರೇಟ್ ಉಂಟು ಇಲ್ಲಿ ನೋಡಿ. ಒಂದೊಂದಾಗಿ ರೇಟ್ ವೈಸ್ ನಾನು ಸ್ಲೋಲಿ ತೆಗೆದು ಹಾಕಿದ್ದೀನಿ, ವೀಡಿಯೋಸ್ ಮಾಡಿದ್ದೀನಿ. ಬುಟ್ಟಿ ಇದೆ, ಚೆನ್ನಾಗಿದೆ ಇದು. ಇದು ಮರದ್ದು ವುಡ್ ವುಡನ ಇದು ಎಂಥ ಸ್ಪೂನ್ಸು. ನಂದು ನಾದಿನಿ ಮಗಳು ಬೆಡ್ಶೀಟ್ ತಕ್ಕೊಂಡು ಬೆಡ್ಶೀಟ್ ಸಿಗುವ. ಹಾಗೆಯೇ ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.